ರೇಡ್ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್?
ಇಲ್ಲ, ಡೆಫಿನೆಟ್ಲಿ IT raid ಆಗಿದೆ. ಅಂದರೆ as a citizen, as a responsible citizen, of course income tax department ಅವ್ರು ಏನು ಬಂದು ರೇಡ್ ಮಾಡ್ತಾರೆ, ಅದಕ್ಕೆ ನಾವು ಸಹಕರಿಸಿದ್ದೀವಿ, ಅವರು ಸಹಕರಿಸಿದ್ದಾರೆ. ಒಂದು ರೇಡ್ ಆಗಿದೆ ಈಗ. ಆ್ಯಂಡ್ ಇದ್ರದ್ದೊಂದು ಪ್ರೊಸೀಜರ್ ಒಂದು ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗುತ್ತೆ, ಅಂದರೆ ಒಂದು ಹಲವಾರು ಕಾಲ ನಾವು ಟೋಟಲಾಗಿ ಕ್ಲಾರಿಫೈ ಮಾಡೋವರೆಗೂ. ಬಟ್ ಏನು ತೊಂದರೆ ಆಗಲಿಲ್ಲ, ಅವರು ನಮಗೇನು ತೊಂದರೆ ಮಾಡಲಿಲ್ಲ, ನಾವು ಕೂಡ ಅವ್ರಿಗೇನು ತೊಂದರೆ ಮಾಡಲಿಲ್ಲ. ಹಾಗಾಗಿ ಒಂದು ರೇಡ್ ಆಗಿದೆ. ಸೊ ಅದ್ರ ಪ್ರಕಾರಕ್ಕೆ ಒಬ್ಬ ಸಿಟಿಸನ್ ಆಗಿ ಎಲ್ಲರೂ ಅದನ್ನು ನಿಭಾಯಿಸಬೇಕು.
ಇವಾಗ
ಸೊ ಇನ್ಕ್ಲೂಡಿಂಗ್ ಮೀ, ನಾನು ನಿಭಾಯಿಸಬೇಕು.
ಅಂದರೆ ಇವಾಗ ಕಂಪ್ಲೀಟ್ ಆಯ್ತಾ? ಫುಲ್ ಕಂಪ್ಲೀಟ್ ಆಯ್ತಾ?
ಎಸ್, ರೇಡ್ ಕಂಪ್ಲೀಟ್ ಆಯಿತು.
ರೇಡ್ ಕಂಪ್ಲೀಟ್
ಎಸ್, ರೇಡ್
ಸರ್, ಇದು ಯಾವ ಉದ್ದೇಶಕ್ಕಾಗಿ ನಡೀತಿದೆ ಈ ದಾಳಿ ಅಂತ ಈಗ
ನಡೆದಿರ್ಬೋದು.
ನೋಡಿ, ಒಂದು IT ಡಿಪಾರ್ಟ್ಮೆಂಟ್ನವರು ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಒಬ್ಬರ ಮನೇಲಿ ಒಂದು ರೇಡ್ ಮಾಡ್ತಾರೆ ಅಂದರೆ ಡೆಫಿನೆಟ್ಲಿ ಅಕೌಂಟ್ ವಿಚಾರವಾಗಲೇ ಡೆಫಿನೆಟ್ ಆಗಿ ರೇಡ್ ಮಾಡೋದು. ಸೊ ಹಾಗಾಗಿ ಆ ವಿಚಾರದಾಗಿ ರೈಡ್ ನಡೆದಿದೆ ಅಷ್ಟೇ.
ಸರ್, ಪ್ರಮುಖವಾಗಿ ಮೂರು ಚಿತ್ರಗಳ ವಿಚಾರನ ಇಲ್ಲಿ ಉಲ್ಲೇಖ ಮಾಡ್ತಾ ಇರುವಂತ ಆ ಚಿತ್ರದ ಸಂಬಂಧವಾಗಿ ಹೈ ಬಜೆಟ್.
ಅಂದರೆ ಹೈ ಬಜೆಟ್ ಸಿನಿಮಾಗಳ ಒಂದು ನಿರ್ಮಾಪಕರು, ನಟರ ಮನೆಗಳ ಮೇಲೇ ರೇಡ್ ಆಗಿದೆ.
ಅಂದರೆ ಏನಾಗುತ್ತೆ, ಸ್ಪೆಕ್ಯುಲೇಷನ್ಸ್ ಪ್ರಕಾರ ಏನೇನು ಮಾತಾಡಬೇಕು ಆಚೆ ಕಡೆ ಮಾಧ್ಯಮದಲ್ಲಾಗಲಿ ಅಥವಾ ಒಂದು ಸಾಮಾನ್ಯ ಜನರಿಗಾಗಲಿ, ನಮಗೆ ಆಗಲಿ, ನನ್ನ ನೈಬರ್ಸ್ಗೆ ಆಗಲಿ, ಎಲ್ಲರಿಗೂ ಒಂದೊಂದು ಥರವಾದ ಡೌಟ್ಗಳು ಬರ್ಬೋದು.
ಅಂದರೆ ಎಲ್ಲ
ಬಟ್ ಇದು ಯಾವುದೂ ಅಲ್ಲ. But I feel of course ಅವ್ರಿಗೆ ಏನೋ ಒಂದು ನೆಸೆಸಿಟಿ ಇದ್ದಿರುತ್ತೆ, ಏನೋ ಒಂದು ಇನ್ಫಾರ್ಮೇಷನ್ ಇರುತ್ತೆ, ಅದ್ರ ಮೂಲಕನೇ ಅವರು ಬಂದಿರ್ತಾರೆ.
ಸರ್.
ಅಂದರೆ IT ಅಧಿಕಾರಿಗಳ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಿಮ್ಮ ಕುಟುಂಬ ಸಂಪೂರ್ಣವಾಗಿ ಉತ್ತರ ನೀಡಿದೆಯಾ? ಮತ್ತು ಅವ್ರಿಗೆ ಯಾವುದೇ ರೀತಿಯ
100% ಸರ್, ನಾವು ಅವ್ರಿಗೆ ಕಂಪ್ಲೀಟಾಗಿ ಏನೇನು ಉತ್ತರ ಕೊಡಬೇಕು ಅದನ್ನು ಹೇಳಿದ್ದೀವಿ. ಅವರು ಬಂದು ನಮ್ಗೆ ಏನೇ ವಿಷಯ ಕೇಳಿದ್ರೆ ನಾವು ಅದಕ್ಕೆ ಸಹಕರಿಸಿದ್ದೀವಿ.
ಮತ್ತೆ ಈಗ ಏನು IT
ಈಗ ನಟ ನಟ
ಹಾಂ, ಕೇಳೋಣ.
office ನುಗ್ಲಿಕ್ಕೆ ಅಂತ ಏನಾದ್ರು ನಿಮಗೆ ನೋಟಿಸ್
ಏನಾದರೂ ಹೇಳಿದ್ದಾರಾ?
ಇಲ್ಲ ಸರ್, ಅದ್ರ ಪ್ರಕಾರ ಅದ್ರ ಪ್ರೊಸೀಜರ್ ಇರುತ್ತೆ, ಅದು ಹಾಗೆ ಫಾಲೋ.
ಓಕೆ,
ಸರ್, ಸ್ಯಾಂಡಲ್ವುಡ್ನಲ್ಲಿ ಫಸ್ಟ್ ಟೈಮ್ ನಟ ಮತ್ತು ನಿರ್ಮಾಪಕರ ಮೇಲೆ IT ದಾಳಿ ಆಗಿರೋದು, ಇದಕ್ಕೇನು ಹೇಳ್ತೀರಿ?
ಮುಂಚೆ ಆಗಿದೆ, ಮುಂಚೆನೂ ಆಗಿದೆಯಾ?
ಇಲ್ಲ ಇಲ್ಲ, ಸುಮಾರು ಸಲ ಆಗಿದೆ.
ಆಗಿದೆ.
ನಮ್ಮನೇಲೇ 1984ರಲ್ಲೇ ಆಗಿತ್ತು ಅವಾಗ ಚೆನ್ನೈಯಲ್ಲಿ.
ಚೆನ್ನೈಯಲ್ಲಿ.
ಸೊ ಚೆನ್ನೈಯಲ್ಲೂ ಆಗಿತ್ತು, ಬೆಂಗಳೂರು ಆಫೀಸಲ್ಲೂ ಆಗಿತ್ತು, ನಮ್ಮ ಫಾರ್ಮ್ ಹೌಸಲ್ಲಿ ಕೂಡ ಆಗಿತ್ತು. ಅದೇ ಥರ ಇದೊಂದು ಅವರ ರೆಗ್ಯುಲರ್ ಪ್ರೊಸೀಜರ್ ಅಷ್ಟೇ
ಸರ್, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಪುನೀತ್ ಅವರು, ಅಲ್ಲ ಅಲ್ಲ, IT ಡಿಪಾರ್ಟ್ಮೆಂಟಿಂದ ಬಂದಿರೋ ನಮಗೆ ಮಾಹಿತಿ ಪ್ರಕಾರ ಪುನೀತ್ ಅವರು 2 ವರ್ಷದಿಂದ ಸರಿಯಾಗಿ IT returns ಮಾಡಿಲ್ಲ ಅಂತ.
ಸರ್. ನಿಮ್ಮ ಮಾಹಿತಿ ಹಾಂ. ಸೊ ನಿಮಗೆ ಬಂದಿದ್ದ ಮಾಹಿತಿ ಪ್ರಕಾರ ಅದ್ರ ಮೇಲೆ ನೀವೇನಾದರೂ ಕಾರ್ಯಕ್ರಮ ಮಾಡಿದ್ರೆ ಮಾಡ್ಬೋದು, ಬಟ್ ಅದಲ್ಲ.
ಹಾಂ, ಅಲ್ಲ ಅಲ್ಲ, ಕಾರ್ಯಕ್ರಮ ಅಲ್ಲ.
ಸೊ ಡಿಪಾರ್ಟ್ಮೆಂಟಲ್ಲಿ ನಾವು ಮಾತಾಡಿದ್ವಿ, ಅದ್ರ ಪ್ರಕಾರ
ಸರ್, ನಾಳೆ ಹುಬ್ಬಳ್ಳಿಗೆ
ನಾಳೆ ಇದಕ್ಕೆ ಹುಬ್ಳಿಗೆ ಹೋಗ್ತಾ ಇದ್ದೀರಾ ಸರ್?
100% ಹೋಗ್ತಾರೆ.
ನಾಳೆ
ಓಕೆ, ನಾಳೆ.
ನಾಳೆ ಕಾರ್ಯಕ್ರಮ ಏನಿದೆ ಸರ್?
ಕಾರ್ಯಕ್ರಮ ಇದೆಯಲ್ಲ, ಅದು ಯಾವ ರೀತಿಯಾಗಿ ಈಗಾಗಲೇ ತಯಾರಿ ನಡೀತಾ ಇದೆ?
ನಾಳೆ ತಯಾರಿ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ 2 ದಿನದ.